Hi guys, welcome to Black Screen eighty six. ಇವತ್ತು ನಾನು ನಿಮ್ಮ ಜೊತೆ ತಂದಿದ್ದೀನಿ ಒಂದು ನಿತ್ಯ ಎಂಬ ಹುಡುಗಿನ ಮದುವೆಯ ಕತೆ. ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಹೋದ ಇಯರ್. ನಿತ್ಯ ಎಂಬ ಒಂದು ಹುಡುಗಿಯ ಮದುವೆ ಫಿಕ್ಸ್ ಆಗಿರುತ್ತೆ. ಆ ಹುಡುಗಿಗೆ ಒಬ್ಬ ಅಣ್ಣ, ಒಂದು ತಾಯಿ ಇರ್ತಾಳೆ, ಅಪ್ಪ ಸತ್ತೋಗಿರ್ತಾರೆ. ಆ ಹುಡುಗಿ ಮದುವೆ ಫಿಕ್ಸ್ ಆಗಿರುತ್ತೆ. ಆ ಹುಡುಗಿದು ಬಂದ್ಬಿಟ್ಟು ಚಿಕ್ಕಮಗಳೂರು. ಚಿಕ್ಕಮಗಳೂರು ಕಡೆ ನಿಮಗೆಲ್ಲ ಗೊತ್ತೇ ಇದೆ, ಶಾಸ್ತ್ರಗಳು ಜಾಸ್ತಿ ನಡೀತಾ ಇರುತ್ತೆ. ಆದ್ದರಿಂದ ಮದುವೆ ಇನ್ನೂ ಎಂಟು ದಿನ ಒಂಬತ್ತು ದಿನ ಇದೆ ಅನ್ಬೇಕಾದ್ರೆ ಅವ್ರ ಅವ್ರ ಊರ ಕಡೆಯಲ್ಲಿ ಒಂದು ಶಾಸ್ತ್ರ ಮಾಡ್ತಾರೆ, ಬೇಳೆ ಉಯ್ಯೋ ಶಾಸ್ತ್ರ ಅಂತ. ಆ ಶಾಸ್ತ್ರದಲ್ಲಿ ಒಂದು ತುಳಸಿ ಗಿಡ ತಂದುಬಿಟ್ಟು ಮನೆಯಲ್ಲಿ ಇಕ್ಬಿಟ್ಟು ಪೂಜೆ ಮಾಡ್ತಾರೆ ಮೂರು ದಿನ. ಆ ಕಡೆ ಯಾವುದು ನಾನ್ ವೆಜ್ ತಿಂದ್ಬಿಟ್ಟು ಆ ಥರ ಏನು ಸಹ ಅಲ್ಲಿ ಹೋಗ್ಬಿಟ್ರೆ ಗಿಡ ಒಣಗುತ್ತೆ ಅನ್ನೋ ಒಂದು ಪದ್ಧತಿ ಇದೆ. ಅವ್ರ ನಂಬಿಕೆ ಸಹ ಅದೇ ಥರ ಇದೆ. ಆದ್ದರಿಂದ ಅವ್ರೇನು ಮಾಡ್ತಾರೆ ಅಂದರೆ ಆ ಗಿಡ ಒಂದು ರೂಮಲ್ಲಿ ಇಟ್ಟಿರ್ತಾರೆ. ಆ ಮೂರು ದಿನ ಯಾವುದೇ ಸಹ ಒಂದು ಹೆಣ್ಮಗು ಸಹ ಆ ಕಡೆ ಹೋಗಲ್ಲ. ವೆಜ್ ನಾನ್ ವೆಜ್ ತಿಂದ್ಬಿಟ್ಟು ಯಾರೂ ಸಹ ಆ ಕಡೆ ಹೋಗಲ್ಲ. ಆದ್ದರಿಂದ ಏನು ಮಾಡ್ತಾರೆ ಅಂದರೆ ಆ ಗಿಡನ ತಗೊಂಡೋಗ್ಬಿಟ್ಟು ಒಂದು ರೂಮಲ್ಲಿ ಇಡ್ತಾರೆ. ಯಾಕಂದರೆ ಹೊರಗಡೆ ಇಟ್ಟರೆ ಓಡಾಡೋರು ಜಾಸ್ತಿ, ಸಂಬಂಧಿಕರು ಬಂದಿರ್ತಾರೆ ಅಂತ ಒಂದು ರೂಮಲ್ಲಿ ಇಡ್ತಾರೆ. ಅವ್ರ ಮನೆಗೆ ಬಂದ್ಬಿಟ್ಟು ಎರಡೇ ರೂಮ್ ಇರೋದು. ಒಂದು ಅವ್ರ ಅಣ್ಣ ಮನಿಕೊಂತಿದ್ದಂಥ ಒಂದು ರೂಮು, ಇನ್ನೊಂದು ಅವ್ರ ತಾಯಿ ಮತ್ತು ಮಗಳು ಮನಿಕೊಂತಿದ್ದಂಥ ಒಂದು ರೂಮು, ಎರಡು ರೂಮ್ ಇದ್ದಿದ್ದು. ಆದ್ದರಿಂದ ಒಂದು ಅದೊಂದು ರೂಮ್ನಲ್ಲಿ ಅವರು ಹುಡುಗಿ ರೂಮಲ್ಲಿ ಆ ಗಿಡ ತಗೊಂಡೋಗಿ ಇಟ್ಟಿರ್ತಾರೆ. ಮೂರು ದಿನ ತನಕ ಕಂಟಿನ್ಯೂಸ್ಲಿ ಪೂಜೆ ಮಾಡಬೇಕು ಅಂತ ಇಟ್ಟಿರ್ತಾರೆ. ಆದ್ದರಿಂದ ಮನೆ ತುಂಬ ಸಂಬಂಧಿಕರು ಜಾಸ್ತಿ ಆಗಿರ್ತಾರೆ. ಮದುವೆ ಇನ್ನು ಎಂಟು ದಿನ ಇದೆ ಅನ್ಬೇಕಾದ್ರೆ ಮಂಗಳೂರು ಸೈಡಲ್ಲಿ ಅದೊಂದು ಹಬ್ಬನೇ ಅನ್ಬೋದು ಮದುವೆನ, ಆ ಥರ ಮದುವೆ ಮಾಡ್ತಾರೆ. ಆದ್ದರಿಂದ ಸಂಬಂಧಿಕರು ಜಾಸ್ತಿ ಇರ್ತಾರೆ. ಆ ಒಂದು ಬೇಳೆ ಉಯ್ಯೋ ಶಾಸ್ತ್ರಕ್ಕೆ ಸಂಬಂಧಿಕರು ಬಂದಿರ್ತಾರೆ ಬಹಳ ಜನ. ಅವ್ರನ್ನೆಲ್ಲ ಬಿಟ್ಟು ಬರೋಕ್ಕೆ ಅಂತ ಅವ್ರ ಅಣ್ಣ ಅವ್ರ ಒಂದು ಓಮಿನಲ್ಲಿ ಬಿಟ್ಟು ಬರ್ತೀನಿ ಅಂತ ಹೋಗ್ತಾನೆ. ನೈಟು ಒಂದು ಹತ್ತು ಗಂಟೆ ಆಗಿರುತ್ತೆ. ಹತ್ತು ಗಂಟೆ ಟೈಮಲ್ಲಿ ಬಿಟ್ಟು ಬರ್ತೀನಿ ಅಂತ ಹೋಗ್ತಾನೆ. ಹೋಗ್ಬಿಟ್ಟು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ. ಫುಲ್ ಅವ್ರ ಫ್ಯಾಮಿಲಿ ಏನು ಬಂದಿರುತ್ತೋ ಅವ್ರನ್ನೆಲ್ಲ ಇವನೇ ಬಿಟ್ಟು ಬರೋಕೆ ಹೋಗ್ತಾನೆ ಅವ್ರಣ್ಣ. ಬಿಟ್ಬಿಟ್ಟು ಬರ್ತಾನೆ. ಬರ್ತಾ ಇರ್ತಾನೆ. ಇವ್ರು ಫೋನ್ ಮಾಡ್ತಾರೆ, ಎಷ್ಟೊತ್ತಾಗುತ್ತೆ ಇನ್ನೂ ನೀನು ಬರೋದು ಅಂತ ಅವ್ರ ಅಮ್ಮ ಫೋನ್ ಮಾಡಿ ಕೇಳುತ್ತೆ. ಆವಾಗ ಅವನು ಹೇಳ್ತಾನೆ, ಇನ್ನೂ ಒಂದು ಅವನು ಹಾಫ್ ಆನ್ ಅವರ್ ಆಗುತ್ತೆ ಇಲ್ಲ ಒನ್ ಅವರ್ ಆಗುತ್ತೆ ಅಂತ ಹೇಳ್ತಾನೆ. ಇವರು ಅಮ್ಮ ಮಗಳೇನಾರು ಏನು ಮಾಡ್ತಾರೆ ಅಂದರೆ, ಬರೋದು ಇನ್ನೂ ಹೆಂಗಿದ್ರು ಲೇಟ್ ಆಗುತ್ತೆ, ನಾವು ಮನಿಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮನಿಕೊಂತಾರೆ. ಆದರೆ ಎಂದೂ ಸಹ ನಿತ್ಯಗೆ ಮನಸ್ಸಲ್ಲಿ ಗೊಂದಲ ಅನ್ನೋದೇನು ಇಟ್ಕೊಂಡು ಇಟ್ಕೊಂಡಿರ್ಲಿಲ್ಲ. ಹುಡುಗಿ ಸ್ಟ್ರೈಟ್ ಫಾರ್ವರ್ಡು. ಆದರೆ ಅವತ್ತೊಂದು ದಿನ ಆ ಹುಡುಗಿ ಮನಸ್ಸಲ್ಲಿ ಭಾಳ ಅಂದರೆ ಭಾಳ ಗೊಂದಲಗಳು ಉಟ್ಕೊತವೆ, ಭಯ ಉಟ್ಕೊಳುತ್ತೆ. ಆ ಹುಡುಗಿ ಸಣ್ಣ ವಯಸ್ಸಿಂದನೂ ಅಷ್ಟೇ, ಭಯ ಅನ್ನೋದೊಂದು ಸ್ಟಾರ್ಟ್ ಆಗ್ತಿದ್ದಂಗೆ ಅವ್ರ ಅಮ್ಮನ ಹತ್ರ ಹೋಗ್ಬಿಟ್ಟು ಮಿಡಿಲಲ್ಲಿ ಮಲ್ಕೊತಾ ಇರುತ್ತೆ. ಅದೊಂದು ಆ ಹುಡುಗಿ ಅಭ್ಯಾಸ ಆಗಿರುತ್ತೆ. ಆದರೂ ಸಹ ಅವತ್ತು ಭಯ ಅಂದರೆ ಏನೋ ಒಂಥರ, ನನ್ನ ಮದುವೆ ಆಗುತ್ತಾ, ಏನು ನಾನು ಬದುಕಿರ್ತೀನೋ ಅನ್ನೋ ಸಹ ಆ ಥರ ಮೈಂಡಲ್ಲಿ ಹುಡುಗಿಗೆ ಬಂದುಬಿಡುತ್ತೆ. ಏನಕ್ಕೆ ಅಂತ ಗೊತ್ತಿರಲ್ಲ. ಆಮೇಲೆ ಏನು ಮಾಡುತ್ತೆ ಅಂದರೆ ಅವ್ರು ಅವ್ರ ಅಮ್ಮನ ಮಡಿ ಮೇಲೆ ಹೋಗಿ ಮಲಿಕೊಳುತ್ತೆ. ಆದರೂ ಸಹ ಮಾಮೂಲಿ ಏನಾಗ್ತಿತ್ತು ಅಂದರೆ ಆ ಥರ ಏನಾರು ಒಂದು ಘಟನೆ ನಡೆದಾಗ ಆ ಹುಡುಗಿ ಹೋಗಿ ಅಲ್ಲಿ ಮನಿಕೊಂಡಾಗ ಅವ್ರ ಅಮ್ಮನ ಹತ್ರ ಆ ಭಯ ಹೋಗ್ಬಿಡ್ತಿತ್ತು. ಆದರೆ ಅವತ್ತೊಂದು ದಿನ ಆ ಹುಡುಗಿ ಹೋಗಿ ಮನಿಕೊಂಡ್ರೂ ಸಹ ಭಯ ಹೋಗಲ್ಲ. ಅವಾಗ ಅವರ ಅಮ್ಮ ಏನು ಮಾಡ್ತಾರೆ ಅಂದರೆ ಹನುಮಾನ್ ಚಾಲೀಸ್ ಹಾಕ್ತಾರೆ ಫೋನಲ್ಲಿ. ಅದನ್ನು ಕೇಳಿಬಿಟ್ಟು ಒಂದು ಟ್ವೆಂಟಿ ಪರ್ಸೆಂಟ್ ಹುಡುಗಿಗೆ ಭಯ ಹೋಗುತ್ತೆ, ಆದರೆ ಪೂರ್ತಿ ಹೋಗಿರಲ್ಲ.
ಅವಳಿಗೆ ಏನಾಗುತ್ತೆ ಅಂದರೆ ಅದು ಕೇಳಾದ್ಮೇಲೆ ಮತ್ತೆ ಭಯ ಇನ್ನೂ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡುತ್ತೆ ಆ ಹುಡುಗಿ. ಅವರಮ್ಮಗೆ ಏನಾಯ್ತಮ್ಮ ನಿತ್ಯ, ಏನು ಏನು ಯಾಕೆ ಈ ಥರ ಆಗ್ತಿದೆ, ಏನಾಗ್ತಿದೆ ಅಂತ ಎಲ್ಲ ಕೇಳ್ತಾರೆ. ಆದರೂ ಸಹ ಹುಡುಗಿ ಏನೂ ಹೇಳಲ್ಲ, ಯಾಕಂದರೆ ಆ ಹುಡುಗಿಗೆ ಏನೂ ಗೊತ್ತಿರಲ್ಲ, ಮನಸ್ಸಲ್ಲಿ ಗೊಂದಲ. ನೆಕ್ಸ್ಟ್ ಏನು ಮಾಡುತ್ತೆ ಅಂದರೆ ಅವನು ಅವ್ರ ಅಣ್ಣ ಬರ್ತಾನೆ. ಮಿನಿಮಮ್ ಅಲ್ಲೇ ಒಂದು ಗಂಟೆ ಆಗಿರುತ್ತೆ ಟೈಮಲ್ಲಿ, ಒಂದು ಗಂಟೆ ಟೈಮಲ್ಲಿ ಬರ್ತಾನೆ. ಬಂದು ಅವನು ಸೀದಾ ಒಳಗೆ ಬಂದ್ಬಿಟ್ಟು ಆ ಹುಡುಗಿ ಇರೋ ರೂಮಲ್ಲಿ ಬಂದು ಕೇಳ್ತಾನೆ, ಯಾಕಮ್ಮ ಏನಾಯಿತು, ನಿದ್ದೆ ಮಾಡು ಅಂತ ಹೇಳ್ತಾನೆ. ಆಮೇಲೆ ಆ ಹುಡುಗಿ ಏನು ಮಾಡುತ್ತೆ ಅಂದರೆ ಕಷ್ಟಪಟ್ಬಿಟ್ಟು ಕಣ್ಮುಚ್ಚುತ್ತೆ ನಿದ್ದೆ ಮಾಡಬೇಕು ಅಂತ. ಎಷ್ಟು ಪ್ರಯತ್ನ ಪಟ್ಟರು ಸಹ ನಿದ್ದೆ ಬರೋಲ್ಲ ಆ ಹುಡುಗಿಗೆ. ಆದರೆ ಅವ್ರ ಅಮ್ಮ ಬೇಗ ನಿದ್ದೆ ಜಾರು ಬಿಡ್ತಾರೆ, ನಿದ್ದೆ ಮಾಡ್ತಾ ಇರ್ತಾರೆ. ಈ ಹುಡುಗಿಗೆ ಯಾವ ಥರ ಆಗುತ್ತೆ ಅಂದರೆ ಕನ್ಸ ನಿದ್ದೆ ಮಾಡಬೇಕು ಅಂತ ಕಣ್ಣು ಮುಚ್ಚುತ್ತೆ, ಎಷ್ಟೇ ಆದರೂ ನಿದ್ದೆ ಬರೋಲ್ಲ. ಆದರೂ ಅವ್ರ ಅಣ್ಣನ ಒತ್ತಾಯದಿಂದ ಕಣ್ಣು ಮುಚ್ಚಿ ನಿದ್ದೆ ಮಾಡಬೇಕು ಅಂತ ಕಣ್ಣು ಮುಚ್ಚುತ್ತೆ. ಕಣ್ಣು ಮುಚ್ಚಿದಾಗ ದಿಢೀರನ್ನಂಗೆ ಆ ಹುಡುಗಿ ಕನಸಲ್ಲಿ ಅವ್ರ ಅಜ್ಜಿ ಪ್ರತ್ಯಕ್ಷ ಆಗುತ್ತೆ. ವೈಟ್ ಸ್ಯಾರಿ ಹಿಡ್ಕೊಂಡು ಏನೋ ಒಂಥರ ಮಖ ತನೂ ಕಾಣ್ತಾ ಇರಲ್ಲ, ಆದರೆ ಅಜ್ಜಿ ವಾಯ್ಸ್ ಮಾತ್ರ ಈ ಹುಡುಗಿ ಕೇಳ್ತಾ ಇರುತ್ತೆ. ದಿಢೀರನ್ನೇ ಕನ್ಸು ಬೀಳುತ್ತೆ. ಆ ಕನಸಲ್ಲಿ ಆ ಹುಡುಗಿ ಆ ಅಜ್ಜಿ ನಿಧಾನಕ್ಕೆ ಅವಳು ಹತ್ರ ಹತ್ರ ಬರ್ತಾ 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 ಅವನ ಹತ್ರಕ್ಕೆ ಬಂದು ನಿಂತ್ಕೊಳುತ್ತೆ. ಹೇಗ ಹೇಗಿದ್ಯಮ್ಮ ಅಂತ ಒಂದು ವಾಯ್ಸ್ ಆ ಹುಡುಗಿ ಕೇಳುತ್ತೆ ಕನಸಲ್ಲಿ. ಆ ಹುಡುಗಿಗೆ ಯಾವ ಥರ ಆಗುತ್ತೆ ಅಂದರೆ, ನಮ್ಮ ಅಜ್ಜಿ ನನ್ನ ಎದುರಿಗೆ ಬಂದ್ಬಿಟ್ಟಿದ್ದಾಳೇನೋ ಅನ್ನೋ ರೇಂಜಿಗೆ ಇದ್ಬಿಟ್ಟು ಆ ಹುಡುಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾಳೆ ಕನಸಲ್ಲಿ. ಆದರೆ ಆ ಅಜ್ಜಿ ಮಾತು ಮಾತಾಡ್ತಾನೆ ಮಾತು ಮಾತಾಡ್ತಾನೆ ಅವಳ ಹತ್ರಕ್ಕೆ ಬಂದು ಕುತ್ತಿಗೆ ಹಿಚ್ಕೋ ಥರ ಆ ಹುಡುಗಿಗೆ ಅನಿಸುತ್ತೆ. ಆದರೆ ಅದು ಕನಸಾಗಿರುತ್ತೆ. ಆದರೆ ಅವಳು ರಿಯಲ್ ಫ್ಯಾಕ್ಟಲ್ಲಿ ಅವ್ಳು ಮನಿಕೊಂಡಿದ್ದಾಗ ಆ ಹುಡುಗಿ ಕುತ್ತಿಗೆ ಯಾರೋ ಹಿಚುಕ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಯಾವ ರೀತಿ ಅಂದರೆ ಆ ಹುಡುಗಿಗೆ ಉಸಿರಾಡೋಕ್ಕೂ ಸಹ ಆಗ್ತಾ ಇರಲ್ಲ, ಕೈ ಕಾಲು ಸಹ ಆಡೋಕ್ಕಾಗ್ತಾ ಇರಲ್ಲ, ಉಸಿರು ಕಟ್ಟಿಬಿಟ್ಟಿರುತ್ತೆ ಆ ಹುಡುಗಿ. ಮಿನಿಮಮ್ ಅಲ್ಲಿ ಉಸಿರು ಯಾರೋ ರಿಯಲಾಗಿ ಹಿಚುಕ್ತಾ ಇದ್ದಾರೆ ಅನ್ನೋ ಸಹ ಹುಡುಗಿ ಉಸಿರು ಕಟ್ಬಿಟ್ಟಿರುತ್ತೆ. ಆ ಕಡೆ ಅವ್ರ ಅಮ್ಮ ಮನಗಿರುತ್ತೆ, ಆದರೂ ಕರಿಯಾನ ಅಂದರೂ ಸಹ ಹುಡುಗಿ ಕೈ ಆಡ್ತಾ ಇರಲ್ಲ. ಆ ರೇಂಜಿಗೆ ಭಯ ಬಿದ್ದೋಗಿರುತ್ತೆ ಹುಡುಗಿ. ಹತ್ರಕ್ಕೆ ಇನ್ನೇನು ಬಂದು ಹಿಂಗೆ ಕುತ್ತಿಗೆ ಹಿಚುಕ್ಬೇಕು ಇನ್ನೂ ಸ್ಪೀಡಾಗಿ ಏನೋ ಲೆವೆಲಾಗಿ ಆ ಹುಡುಗಿ ದೂಕ್ಬಿಡುತ್ತೆ. ಯಾವ ರೀ ಯಾವ ಫೋರ್ಸಲ್ಲಿ ದೂಕುತ್ತೆ ಅಂದರೆ ಅವ್ರ ಅಮ್ಮಗೆ ಸಹ ಫೋರ್ಸಲ್ಲಿ ದೂಕಿರೋ ಫೋರ್ಸಲ್ಲಿ ಕೈ ತಗಲಿಬಿಟ್ಟು ಅವ್ರ ಅಮ್ಮ ಎದ್ದೇಳ್ಬಿಡ್ತಾರೆ. ಎದ್ದಾಗ ಕೇಳ್ತಾರೆ, ಏನಾಯ್ತಮ್ಮ ಯಾಕೆ ಹೀಗೆ ಮಾಡ್ತಾಯಿದ್ದೀ, ಏನಾಯಿತು ಅಂತ ಕೇಳಿದಾಗ ಆ ಹುಡುಗಿ ಇರೋ ಫ್ಯಾಕ್ಟ್ ಹೇಳುತ್ತೆ, ಹೀಗೆ ಅಜ್ಜಿ ಕನ್ಸಲ್ಲಿ ಬಂದಿದ್ದರು, ನಾನು ಮಾತಾಡ್ತಾ ಇದ್ದೆ, ಬಟ್ ಯಾರೋ ನನಗೆ ಕುತ್ತಿಗೆ ಹಿಚುಕ್ದಂಗೆ ಆಯಿತು, ಅದಕ್ಕೆ ನಾನು ಎದ್ದೆ ನೋಡೋಣ ಅಂತ. ಏನು ಮಾಡಿದ್ರು ನನಗೆ ಕೈ ಕಾಲು ಆಡ್ತಾ ಇರಲಿಲ್ಲ, ಉಸಿರಾಡೋಕ್ಕಾಗ್ತಾ ಇರಲಿಲ್ಲ, ಆದ್ದರಿಂದ ನಾನು ಜಗ್ಸಿ ದೂಕ್ಲೇಬೇಕಾಗಿತ್ತು. ಯಾರೋ ನನ್ನನ್ನು ಹಿಡ್ಕೊಂಡಿದ್ದಾರೆ ಅನ್ನೋ ರೇಂಜ್ಗೆ ನಾನು ದೂಕ್ಬಿಟ್ಟೆ. ಆಮೇಲೆ ಎದ್ದು ನೋಡಿದ್ರೆ ಯಾರೂ ಇಲ್ಲ ಅಂತ ಹುಡುಗಿ ಹೇಳುತ್ತೆ. ಆಮೇಲೆ ಫ್ಯಾಮಿಲೀಲಿ ಒಂದಿಬ್ಬರು ಮೂವರು ಅವ್ರ ಮನೇಲಿ ಉಳ್ಕೊಂಡಿರ್ತಾರೆ, ಸಂಬಂಧಿಕರು ಬಂದಿರೋರು. ಆವಾಗ ಅವ್ರ ಅಣ್ಣನೂ ಸಹ ಅಲ್ಲಿಗೆ ಬರ್ತಾನೆ. ಅವ್ರ ಫ್ಯಾಮಿಲಿ ಹತ್ರ ಹೋಗಲ್ಲ, ಫಸ್ಟು ಅವ್ರ ಅಣ್ಣ ಬಂದು ಕೇಳ್ತಾನೆ, ಏನಾಯ್ತಮ್ಮ ಯಾಕೆ ಇವತ್ತು ನೀನು ಉತ್ತರದ ಕಡೆ ಮನಿಕೊಂಡಿದ್ದೀರಾ ತಲೆ ಹಾಕಿ? ಉತ್ತರ ಅಂದರೆ ಅದೊಂದು ನೆಗೆಟಿವ್ ಆಗಮನಕ್ಕೆ ಒಂದು ದೊಡ್ಡ ಬಾಗಿಲಿದ್ದಂಗೆ, ಕನಸು ದೊಡ್ಡ ಕೆಟ್ಟ ಕನಸುಗಳೆಲ್ಲ ಬೀಳ್ತಾ ಇರ್ತವೆ, ಅದರಿಂದ ದಕ್ಷಿಣದ ಕಡೆ ತಲೆ ಹಾಕಿ ಮನ್ಕೊಳ್ಳಿ ಅಂತ ಹೇಳ್ತಾನೆ. ಇವ್ರಿಗೆ ಏನು ಅನಿಸುತ್ತೆ ಅಂದರೆ ಮೋಸ್ಟ್ಲಿ ಅದೇ ರೀಸನ್ಗೇನೋ ಇರ್ಬೋದೇನೋ, ದಕ್ಷಿಣದ ಕಡೆ ತಲೆ ಹಾಕಿ ಮನ್ಕೊಳೋಣ ಸುಮ್ಮನೆ ಇನ್ಯಾಕೆ ಯಾಕೋ ಮೋಸ್ಟ್ಲಿ ಅದೇ ಥರ ಇರ್ಬೋದೇನೋ ಅಂದ್ಕೊಂಡು ಅವ್ರ ಅಮ್ಮ ಏನಾಡುತ್ತೆ, ಆಯಿತು ಈ ಕಡೆ ತಲೆ ಹಾಕಿ ಮನಿಕೊಳ್ಳಮ್ಮ ಅಂತ ಹೇಳುತ್ತೆ. ಇಬ್ಬರು ಸಹ ಈ ಕಡೆ ತಲೆ ಹಾಕಿ ಮನಿಕೊಂತಾರೆ. ಅವ್ರ ಅಮ್ಮ ಆ ತಕ್ಷಣಕ್ಕೆ ಒಂದು ಐದು ನಿಮಿಷದೊಳಗೆ ನಿದ್ದೆಗೆ ಜಾರ್ಬಿಡುತ್ತೆ. ಯಾಕಂದರೆ ಕೆಲಸ ಜಾಸ್ತಿ ಇರುತ್ತೆ, ನಿದ್ದೆಗೆ ಜಾರ್ಬಿಡುತ್ತೆ ಅವರಮ್ಮ. ಆದರೆ ಆ ಹುಡುಗಿಗೆ ಎಷ್ಟು ಅಂದರೆ ಬಂಡೆನೇ ತಲೆ ಮೇಲೆ ಇಟ್ಕೊಂಡಷ್ಟು ಆ ಥರ ಫೀಲ್ ಅನ್ನಿಸ್ತಾ ಇರುತ್ತೆ ಹುಡುಗಿಗೆ. ಮನಸ್ಸಲ್ಲಿ ಗೊಂದಲಗಳು ಜಾಸ್ತಿ ಇರ್ತವೆ, ಭಯನ ತುಂಬ ಅಂದರೆ ತುಂಬ ಕಂಡುಬಿಟ್ಟಿರುತ್ತೆ ಮನಸ್ಸಲ್ಲಿ. ನೆಕ್ಸ್ಟ್ ಏನು ಮಾಡುತ್ತೆ ಅಂದರೆ ಆ ಹುಡುಗಿ ಎಷ್ಟೇ ಕಷ್ಟ ಎಷ್ಟೇ ಇದು ಮಾಡಿದ್ರು ನಿದ್ದೆ ಬರ್ತಾ ಇರಲ್ಲ ಆ ಹುಡುಗಿಗೆ. ಅದೇ ಕುತ್ತಿಗೆ ಹೆಚ್ಚಿಗೆ ಥರ ಫೀಲ್ ಆ ಹುಡುಗಿಗೆ ಜಾಸ್ತಿ ಅನ್ನಿಸ್ತಾ ಇರುತ್ತೆ. ಅದರಿಂದ ತುಂಬ ಅಂದರೆ ತುಂಬ ಭಯ ಬಿದ್ದು ಹೋಗ್ಬಿಟ್ಟಿರುತ್ತೆ ಆ ಹುಡುಗಿ. ಎಷ್ಟೇ ನಿದ್ದೆ ಏನು ಪ್ರಯತ್ನ ಪಟ್ಟರು ಏನೂ ಸಹ ಆಗ್ತಾ ಇರಲ್ಲ. ಆಮೇಲೆ ಅವ್ರ ಅಣ್ಣನ ಕರೆದು ಹೇಳುತ್ತೆ, ಇಲ್ಲ ಅಣ್ಣ ನನ್ನ ಕೈಲಿ ಆಗ್ತಾನೆ ಇಲ್ಲ, ನಾನು ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ತುಂಬ ಅಂದರೆ ತುಂಬ ಭಯ ಆಗ್ತಾಯಿದೆ, ನಾನು ಏನು ಮಾಡಲಿ ಅಂತ ಕೇಳುತ್ತೆ. ಆವಾಗ ಅವ್ರ ಅಣ್ಣ ಬಂದುಬಿಟ್ಟು ಅವ್ರ ಅಮ್ಮನ ಇಬ್ಬರು ಸೇರಿಬಿಟ್ಟು ಅವ್ರ ಸಂಬಂಧಿಕರು ಅಂದರೆ ಅವ್ರ ಅಜ್ಜಿ ಎಲ್ಲ ಇರ್ತಾರೆ, ಅವ್ರ ಹತ್ರ ಆ ಹುಡುಗಿನ ಕರ್ಕೊಂಬರ್ತಾರೆ. ಅವಾಗ ಆ ಹುಡುಗಿ ಹೇಳುತ್ತೆ, ನನಗೆ ಹಿಂಗೆ ಹಿಂಗಾಯಿತು, ನಮ್ಮ ಅಜ್ಜಿ ಕನಸಲ್ಲಿ ಬಂದಿತ್ತು, ಯಾರೋ ನನ್ನ ಕುತ್ತಿಗೆ ಹೆಚ್ಕೊಂಗಾಯಿತು, ಅದರಿಂದ ನನಗೆ ಭಾಳ ಅಂದರೆ ಭಾಳ ಮನಸ್ಸಿಗೆ ಗೊಂದಲ ಜಾಸ್ತಿ ಆಗ್ಬಿಟ್ಟಿತ್ತು ಮೊದಲೇ, ಇದು ಬರೀ ನಡೀತು, ನನಗೆ ಬ ತುಂಬ ಅಂದರೆ ಬ ತುಂಬ ಭಯ ಆಗ್ತಾಯಿದೆ, ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾಯಿಲ್ಲ ಅಂತ ಆ ಹುಡುಗಿ ಹೇಳುತ್ತೆ. ಆವಾಗ ಫ್ಯಾಮಿಲಿ ಎಲ್ಲ ಏನು ಹೇಳ್ತಾರೆ ಅಂದರೆ, ಆ ಹುಡುಗಿದು ಹಸಿಮೈ, ಇವ್ರ ಅಣ್ಣ ನೋಡಿದ್ರೆ ನೈಟ್ ಒಂದು ಗಂಟೆ ಎರಡು ಗಂಟೆ ಟೈಮಲ್ಲಿ ಹೊರಗಡೆ ಹೋಗಿ ಬಂದಿದ್ದಾನೆ, ಕಾಲಿಗೆ ಸಹ ಅವ್ನು ನೀರು ಹಾಕಿಲ್ಲ, ಕಾಲು ತೊಳೆದಿಲ್ಲ, ಮುಖ ತೊಳೆದಿಲ್ಲ, ನೈಟ್ ಒಂದು ಗಂಟೆ ಸೀದಾ ಹುಡುಗಿ ಇರೋ ರೂಮ್ಗೆ ಅವ್ನು ನುಗ್ಗಿದ್ದಾನೆ. ಆದ್ದರಿಂದ ಮೋಸ್ಟ್ಲಿ ಹಸಿಮೈಗೆ ಗಾಳಿ ಸೋಕಿರಬೇಕು ಅಂತ ಅವರು ಅವ್ರ ಅಜ್ಜಿ ಅವ್ರ ಅಜ್ಜ ದೊಡ್ಡವ್ರು ಹೇಳ್ತಾರೆ. ಆಯ್ತಮ್ಮ, ಮೋಸ್ಟ್ಲಿ ಅದೇ ಆಗಿರ್ಬೋದು, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಣ, ಹೋಗಿ ಮನಿಕ ಅಂತ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಹೇಳ್ತಾರೆ. ಆ ಹುಡುಗಿಗೆ ಯಾವ ರೀತಿ ಅಂದರೆ, ನನಗೆ ನಿದ್ದೆನೇ ಬರ್ತಾ ಇಲ್ಲ, ನನ್ನ ಜೊತೆಗೆ ನೀವು ಯಾರು ನಿದ್ದೆನೂ ಮಾಡೋಕ್ಕಾಗಲ್ಲ, ನಾನು ಇವತ್ತು ನಿಮಗೆ ಯಾರಿಗೂ ನಿದ್ದೆ ಕೊಡಲ್ಲ ಅನ್ನೋ ರೇಂಜ್ಗೆ ಆ ಹುಡುಗಿ ಫೀಲಲ್ಲಿ ಹೇಳುತ್ತೆ. ಯಾಕಂದರೆ ನನಗೆ ನಿದ್ದೆ ಬರ್ತಾ ಇಲ್ಲ, ನನಗೆ ಯಾರೋ ಹಿಚುಕ್ದಂಗೆ ಆಗ್ತಾಯಿದೆ ಕುತ್ತಿಗೆನ, ನನಗೆ ಯಾರೋ ಸಾಯಿಸೋ ರೇಂಜಿಗೆ ಬಂದಿದ್ದಾರೆ ಅನ್ನೋ ಲೆವೆಲಿಗೆ ನನಗೆ ಅನ್ನಿಸ್ತಾ ಇದೆ, ನನಗೆ ನಿದ್ದೆ ಬರೋಲ್ಲ, ದಯಮಾಡಿ ನಿಮಗೂ ನಿದ್ದೆ ಕೊಡೋಕೆ ನನ್ನ ಕೈಲಿ ಆಗ್ತಾ ಇರಲ್ಲ, ನಾನು ಏನು ಮಾಡ್ಬೇಕು ನಿಜ ಹೇಳಿ ಅಂತ ಕೇಳ್ತಾರೆ. ಆವಾಗಲೇ ಆ ಹುಡುಗಿನ ಒಂದು ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ತಾರೆ, ಅವ್ರವ್ರಲ್ಲಿರೋ ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಕುಂಡ್ರಿಸ್ಕೊತಾರೆ. ನೈಟ್ ಎರಡು ಗಂಟೆ ಎರಡು ಗಂಟೆಯಿಂದ ಐದು ಗಂಟೆ ತನಕ ಸಹ ಹುಡುಗಿ ಪಾಪ ಅಲ್ಲೇ ಇರುತ್ತೆ ಆ ದೇವಸ್ಥಾನದಲ್ಲೇ. ಮತ್ತೆ ಬೆಳಗ್ಗೆ ಎದ್ಬಿಟ್ಟು ಅವರು ಸ್ವಾಮೀಜಿಗಳು ಬಂದಾಗ ದೇವಸ್ಥಾನದ ಹತ್ರ ಅವಾಗ ಕೇಳ್ತಾರೆ. ಅವಾಗ ಸ್ವಾಮೀಜಿ ಇರೋ ಸತ್ಯ ಅವ್ರು ಹಿಂಗೆ ಹೇಳ್ತಾರೆ, ಇದು ನಿಜ, ಆ ಹುಡುಗಿ ಗಾಳಿ ಸೋಕ್ಸಂಗಾಗಿದೆ, ಯಾಕಂದರೆ ಅವ್ರ ಅಣ್ಣ ನೈಟು ಆ ಕಾಡು ರಸ್ತೆಯಲ್ಲಿ ಬಂದಿದ್ದಾನೆ, ಬಂದ್ಬಿಟ್ಟು ಅವ್ನು ನೀರು ಕಾಲಿಗೆ ನೀರು ಸಹ ಹಾಕಿಲ್ಲ, ಸೀದಾ ಒಳಗಡೆ ಹೋಗಿದ್ದಾನೆ, ಆದ್ದರಿಂದ ಆ ಹುಡುಗಿನ ಹೋಗಿ ಟಚ್ ಮಾಡಿದ್ದಾನೆ, ಅದು ಆ ಹುಡುಗಿ ಗಾಳಿ ಸೋಕ್ದಂಗಾಗಿದೆ, ಅದರಿಂದ ಏನು ಸಮಸ್ಯೆ ಏನಿಲ್ಲ. ಬಟ್ ಒಂದು ಎರಡು ಮೂರು ದಿನ ಹುಡುಗಿ ಕಂಟಿನ್ಯೂಸ್ಲಿ ಪೂಜೆ ಮಾಡಬೇಕಾಗುತ್ತೆ. ಆ ಗಿಡ ಇದೆಯಲ್ಲ ಮನೆಯಲ್ಲಿ, ಅದನ್ನು ಒಂದು ದಿನ ಪೂಜೆ ಮಾಡಿಬಿಟ್ಟು ನೀರಿಗೆ ಬಿಟ್ಬಿಡಿ ಅಂತ ಸ್ವಾಮೀಜಿ ಹೇಳ್ತಾರೆ. ಅವಾಗ ಅವ್ರೇನು ಮಾಡ್ತಾನೆ, ಆಯ್ತು ಸ್ವಾಮೀಜಿ ನೀವು ಹೇಳ್ದಂಗೆ ಆಗಲಿ ನೀವು ಹೇಳ್ದಂಗೆ ಆಗಲಿ, ನಾವು ಅದೇನು ಕಾ ದೇವಸ್ಥಾನದ ಇದಿದೆಯೋ ಅದು ಮುಗಿಸ್ಕೊತೀವಿ, ಆ ಗಿಡನೂ ಸಹ ತಗೊಂಡೋಗ್ಬಿಟ್ಟು ನದಿ ಬಿಟ್ಟು ಬರ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಆ ಸ್ವಾಮೀಜಿ ಹೇಳ್ದಂಗೆ ಮಾಡ್ತಾರೆ. ಮೂರು ದಿನ ಹುಡುಗಿ ಪೂಜೆನೂ ಸಹ ಮಾಡುತ್ತೆ, ಶಾಸ್ತ್ರ ಎಲ್ಲ ನಡೆಯುತ್ತೆ, ಮದುವೆನೂ ಸಹ ಆಗುತ್ತೆ. ಇಲ್ಲಿಗೆ ಅವ್ರ ಮದುವೆ ಆಗ್ಬಿಟ್ಟು ಒಂದು ಸಿಕ್ಸ್ ಮಂತ್ ಏನೋ ಆಗಿರಬೇಕು, ಈಗಲೂ ಸಹ ಅವ್ರು ಚೆನ್ನಾಗೇ ಇದ್ದಾರೆ.
ಇದು ಆ ಹುಡುಗಿ ಜೀವನದಲ್ಲಿ ನಡೆದಂಥ ಒಂದು ಘಟನೆ. ಯಾಕೆ ಆ ರೀತಿ ಆಯಿತು, ಏನಾಯಿತು ಅನ್ನೋದು ಆ ಹುಡುಗಿಗೆ ಇವತ್ತು ಸಹ ಗೊತ್ತಾಗಿಲ್ಲ. ಅವ್ರ ಅಜ್ಜಿ ಯಾಕೆ ಕನ್ಸಲ್ಲಿ ಬಂದರು, ನನ್ನ ಕುತ್ತಿಗೆ ಹಿಚ್ಕಿದ್ದು ಯಾರು, ಏನೂ ಸಹ ಹುಡುಗಿ ಗೊತ್ತಿಲ್ಲ. ಇವತ್ತು ಕೇಳಿದ್ರು ಆ ಹುಡುಗಿ ಹೇಳೋಕ್ಕಾಗಲ್ಲ, ಯಾಕಂದರೆ ಯಾರು ಅಂತಲೇ ಗೊತ್ತಿಲ್ವಲ್ಲ. ಆದ್ದರಿಂದ ದೊಡ್ಡವ್ರು ಹೇಳೋದು ಕರೆಕ್ಟು, ಯಾಕೆ ಅಂತ ಅರ್ಥ ಆಯ್ತು ಅಂದ್ಕೊತೀನಿ. ಸರಿ ಗಾಯ್ಸ್, ಬಾಯ್.